ನಮಸ್ತೆ ಗೆಳೆಯರೇ, ಇದು ಶನಿವಾರದ ಲಾಗ್. ಪೂರ್ತಿ ಶನಿವಾರದ ಲಾಗ್ ಇಲ್ಲ, ಸ್ವಲ್ಪ ಮಾತ್ರ ಶನಿವಾರದ್ದು, ಇನ್ನು ಮಿಕ್ಕಿದ್ದು ಕಂಟಿನ್ಯೂ ಭಾನುವಾರದ ಹಾಕಿದ್ದೀನಿ. ನಾನು ಒಂದು ವಾರ ಆಯಿತು ಲಾಗ್ ಅಪ್ಲೋಡ್ ಮಾಡ್ದಲೆ. ನಾನು ಹೊರ್ಗಡೆ ಹೋಗಿದ್ದೆ, ಅಂದರೆ ಟ್ರಿಪ್ ಹೋಗಿದ್ದೆ. ಅದರಿಂದ ನಾನು ಯಾವುದೇ ಥರದ ಲಾಗ್ಸ್ ಹಾಕೋಕ್ಕಾಗಲಿಲ್ಲ. ನಾನು ಅಲ್ಲಿ ಹೊರ್ಗಡೆ ಹೋದಾಗ ಹಾಕೋಣ ಅಂದ್ಕೊಂಡೆ, ಬಟ್ ನಾನು ಟ್ರೈ ಮಾಡಿದೆ, ಆಗಲಿಲ್ಲ. ವಾಯ್ಸ್ ಓವರೆಲ್ಲ ಕೊಟ್ಕೊಂಡು ಮಾಡೋಕ್ಕಾಗಿಲ್ಲ. ಅದರಿಂದ ನಾನು ಪಾರ್ಟ್ ಒನ್ ಪಾರ್ಟ್ ಟು ಅನ್ನೋ ರೀತೀಲಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ದಿವ್ಸದ್ದು ಮಾಡೋಕ್ಕಾಗಲ್ಲ, ಅದರಿಂದ part one part two part two ಆ ರೀತೀಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ತಿರುಪತಿಗೆ ಹೋಗಿದ್ದೆ. ನಾವು ಹೋಗಿದ್ದು ಭಾನುವಾರ ತಿರುಪತಿಗೆ. ಭಾನುವಾರ ಸಂಜೆ ಬಸ್ಸಲ್ಲಿ ಹೊರಟಿದ್ದು, ಸೋಮವಾರ ತಿರುಪತಿಲಿ ತಲುಪಿದ್ದು. ಅದರಿಂದ ನಾನು ಆ ರೀತೀಲಿ ಅಪ್ಲೋಡನ್ನ ಮಾಡ್ತೀನಿ. ಕೆಲವೊಂದು ಐಟಮ್ಸ್ಗಳನ್ನೆಲ್ಲ ನಾನು ಶಾಪ್ಸಲ್ಲಿ ಆರ್ಡರ್ ಮಾಡಿದ್ದೆ, ಆದರೆ ಎಲ್ಲ ಬಂದಿತ್ತು. ಬಟ್ ನಾನು ಇನ್ನೂ ಮೂರು ಐಟಮ್ಸ್ ಬಂದಿತ್ತು, ನನಗೆ ಯಾವುದೂ ಕೂಡ ಇಷ್ಟ ಆಗಲಿಲ್ಲ, ಅದಕ್ಕೆ ರಿಟರ್ನ್ ಕಳಿಸ್ದೆ. ಶೂ ಕೂಡ ನನ್ನ ಮಗಳಿಗೋಸ್ಕರ ಆರ್ಡ್ರ್ ಮಾಡಿದ್ದೆ, ಮನೇಲೇ ಹಾಕ್ಕೊಳ್ಳೋದಕ್ಕೋಸ್ಕರ ಅಂತ ಅದು ಮಾಡಿದ್ದೆ. ಬಟ್ ನನಗೆ ಅಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ. ಆದರೆ ಅವಳು ಬಿಡಲಿಲ್ಲ, ಬಂದ ತಕ್ಷಣವೇ ಹಾಕ್ಕೊಂಡ್ಬಿಟ್ಲು, ಹಾಕು ಹಾಕು ಅಂತ ಇದು ಮಾಡಿಬಿಟ್ಲು. ಅದರಿಂದ ಸರಿ ಇನ್ನೇನು ವಾಪಸ್ ಕಳಿಸೋದು, ಅವಳು ಹಾಕ್ಕೊಳ್ಳಲ್ಲ ಅಂತ ಸುಮ್ಮನಾಗೋದೆ. ಪರವಾಗಿಲ್ಲ, ಮನೇಲೇ ಹಾಕ್ಕೊಂಡು ಓಡಾಡೋದಲ್ವಾ ಅಂತ ಅಂದ್ಬಿಟ್ಟು. ಶೂಸ್ ಆದರೂ ಓಕೆ ಓಕೆ ಆಗಿತ್ತು. ಇನ್ನು ಮಿಕ್ಕಿದ ಐಟಮ್ಸ್ ಅಂತೂ ನನಗೆ ಯಾವುದೂ ಕೂಡ ಇಷ್ಟ ಆಗಲಿಲ್ಲ, ಅದಕ್ಕೆ ಎಲ್ಲದನ್ನು ರಿಟರ್ನ್ಗೆ ಹಾಕ್ಬಿಟ್ಟೆ. ಆಮೇಲೆ ನೋಡಿದ್ರೆ ನಾವು ಹೊರಡಬೇಕಿತ್ತು, ಇಲ್ಲಿ ರಿಟರ್ನ್ ಅವ್ರು ಬಂದು ತೊಗೊಂಡೋಗಿಲ್ಲ. ಏನು ಮಾಡೋದು ಅಂತ ಗೊತ್ತಾಗಿಲ್ಲ. ಕೆಳಗಡೆ ಇರೋರಿಗೆ ಕೊಟ್ಬಿಟ್ಟು ಭಾನುವಾರ ಹೊರಡೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಭಾನುವಾರ ಎಲ್ಲ ಎದ್ದು ರೆಡಿ ಆದ್ವಿ. ಸಂಜೆ ಅಷ್ಟೊತ್ತಿಗೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡು ದೇವ್ರಿಗೆ ಎಲ್ಲ ಮಾಡಿಬಿಟ್ಟು ನಾಲ್ಕು ಗಂಟೇಲಿ ಹೊರಟ್ವಿ. ಇಲ್ಲಿಂದ ಮೆಜೆಸ್ಟಿಕ್ ಹೋಗೋ ಅಷ್ಟೊತ್ತಿಗೆ ಒನ್ ಅವರ್ ಆಗೋಯಿತು, ಐದು ಗಂಟೆ ಆಯಿತು. ನಾವು ಹೋಗಬೇಕು ಅಂತ ನಿರ್ಧಾರ ಮಾಡಿರಲಿಲ್ಲ, ಸಡನ್ ಸಡನ್ನಾಗಿ ನಿರ್ಧಾರ ಮಾಡಿದ್ರಿಂದ ನಮಗೆ ಬಸ್ಸು ಕೂಡ ಬುಕ್ ಮಾಡೋಕ್ಕಾಗಿಲ್ಲ. ಅದರಿಂದ ಡೈರೆಕ್ಟಾಗಿ ಹೋಗೋಣ ಅಂತ ಹೊರಟ್ವಿ. ಆಮೇಲೆ ಯಾವುದೋ ಒಂದು ಬಸ್ ಸಿಕ್ತು, ಅಲ್ಲೇ ಹೋಗಿ ಬುಕ್ ಮಾಡೋಣ ಅಂದ್ಕೊಂಡ್ವಿ. ನಮಗೆ ಸರಿಯಾಗಿ ಗೊತ್ತಿಲ್ಲ, ಫಸ್ಟ್ ಟೈಮ್ ಹೋದ್ರಂತೂ ತುಂಬಾ ಕಷ್ಟ ಆಗೋಗುತ್ತೆ. ಅದರಿಂದ ಯಾರನ್ನ ಗೊತ್ತಿರೋರನ್ನ ಅಟ್ಲೀಸ್ಟ್ ಕೇಳಿಕೊಂಡು ಹೋಗಬೇಕು. ಅದು ಆ ಥರ ಹೋಗೋದ್ರಿಂದ ಸ್ವಲ್ಪ ಹೆಲ್ಪ್ ಆಗುತ್ತೆ, ಇಲ್ಲಾಂದರೆ ತುಂಬಾ ಕಷ್ಟ ಆಗುತ್ತೆ. ದೇವಸ್ಥಾನದಲ್ಲೂ ಕೂಡ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಅದರಿಂದ ಯಾರಾನ ಗೊತ್ತಿರೋರನ್ನ ಕೇಳಿಕೊಂಡು ಕ್ಲೀನಾಗೆಲ್ಲ ತಿಳ್ಕೊಂಡು ಮುಂಚೆಯೇ ಪ್ಲ್ಯಾನ್ ಮಾಡ್ಕೊಂಡೋದ್ರೆ ಇನ್ನೂ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು.
ನಿದ್ದೆ ಬರ್ತಾ ಇಲ್ವಾ?
ಬೇರೆ.
ಅದೇಸೆ ಉಂಟಣ್ಣ ಅಣ್ಣ.
ನಾನಂತೂ ಬಸ್ ಸಿಗುತ್ತೋ ಇಲ್ವೋ, ಎಷ್ಟೊತ್ತಾಗುತ್ತೋ ಬಸ್ ಬರೋಕ್ಕೆ, ಆ ಥರ ಎಲ್ಲ ಅಂದ್ಕೊಂಡಿದ್ದೆ. ಹೆಂಗೋ ಒಂದು ಬಸ್ಸಿತ್ತು, ಜಾಸ್ತಿ ಇರಲಿಲ್ಲ, ಒಂದೇ ಇತ್ತು. ಅದಾದಮೇಲೆ ಸರಿ ಅಂತ ಅದೇ ಬಸ್ಸಲ್ಲೇ ಹೋಗ್ಬಿಡೋಣ, ಇನ್ನೇನು ಮಾಡೋದು ಅಂತ ಹೊರಟ್ವಿ. ಬಸ್ಸಲ್ಲಿ ಎಲ್ಲರೂ ಮಲಗಿದ್ರು, ನನ್ನ ಮಗಳು ಮಾತ್ರ ಮಲ್ಕೊತಾನೇ ಇರಲಿಲ್ಲ. ನನಗೂ ನಿದ್ದೆ ಬರ್ತಾಯಿತ್ತು, ಆದರೆ ಅವಳು ಮಾತ್ರ ಮಲಗಲೇ ಇಲ್ಲ. ಎಷ್ಟು ಹೊತ್ತವರೆಗೂ ನೋಡ್ತಾನೇ ಕೂತಿದ್ಲು. ಅವಳಿಗೊಂಥರ, ಅವಳು ಸ್ವಲ್ಪ ದೊಡ್ಡವಳಾದಮೇಲೆ ಫಸ್ಟ್ ಟೈಮ್ ಅವಳನ್ನ ಕರ್ಕೊಂಡು ಹೋಗ್ತಾ ಇರೋದಲ್ವ, ಅದರಿಂದ ಅವಳಿಗೊಂಥರ ಖುಷಿಯಾಗಿ ನೋಡ್ತಾನೇ ಇದ್ಲು ಕಿಟಕಿಯಿಂದ, ಮಾತಾಡೋದು ಅದೆಲ್ಲ ಮಾಡ್ತಾಯಿದ್ಲು. ಆಮೇಲೆ ಹಂಗೆ ಊಟಕ್ಕೆಲ್ಲ ನಿಲ್ಲಿಸಿದ್ರು, ಊಟ ಎಲ್ಲ ಮಾಡ್ಕೊಂಡ್ವಿ. ಬಟ್ ಅಂತೂ ತುಂಬ ರೇಟ್ ಹೇಳ್ತಾರೆ ಊಟಕ್ಕೆಲ್ಲ ಅಲ್ಲಂತೂ. ಆಮೇಲೆ ಊಟ ಎಲ್ಲ ಹತ್ತು ಗಂಟೆಗೆ ನಿಲ್ಲಿಸಿದ್ರು. ಊಟ ಎಲ್ಲ ಮಾಡಿಕೊಂಡು ಬರೋ ಅಷ್ಟೊತ್ತಿಗೆ ಬ ಅಲ್ಲೇ ಬಸ್ ಸ್ಟಾಪಲ್ಲೇ ನಾವು ಡ್ರೈವರ್ನ ಕೇಳಿದ್ವಿ, ಎಷ್ಟೊತ್ತಾಗತ್ತೆ ತಿರುಪತಿಗೆ ಹೋಗೋಷ್ಟೊತ್ತಿಗೆ ಅಂತ. ಅವ್ರು ಇದ್ಕೊಂಡು ಹನ್ನೆರಡುವರೆ ಅಂದರು. ನಾವು ಬಸ್ ಹತ್ತಿದ್ದು ಆರೂವರೆಗೆ, ಆದರೆ ಒಂದು ಗಂಟೆ ಆಯಿತು ಅವ್ರು ಕರ್ಕೊಂಡೋಗಿ ನಿಲ್ಲಿಸೋ ಅಷ್ಟೊತ್ತಿಗೆ. ಒಂದೂವರೆಗೆ ತಿರುಮಲಗೆ ಹೋಗಿ ತಲುಪಿದ್ವಿ ಬ ಆಟೋದಲ್ಲಿ ಹೋಗಿ. ಇದು ಟಿಕೆಟಲ್ಲಿ ಆಮೇಲೆ ಎಲ್ಲ ಟೈಮ್ ಎಲ್ಲ ಕೊಟ್ಟರು, ಇವತ್ತೇ ದರ್ಶನ ಒಂಬತ್ತು ಗಂಟೆಗೆ ಅಂತ. ಆದರೆ ಇದನ್ನ ಇಸ್ಕೊಳ್ಳೋಕ್ಕೆ ನಾವು ಐದು ಅವರ್ ಕ್ಯೂವಲ್ಲೇ ನಿಂತ್ಕೊಂಡಿದ್ವಿ. ಆಮೇಲೆ ಅದು ಇಸ್ಕೊಂಡು ನಮಗೆ ಅದು ಟೋಕನ್ ಇಸ್ಕೊಳ್ಳೋದ್ರಿಂದ ಬೇಗ ದರ್ಶನ ಆಗುತ್ತೆ. ಮತ್ತು ಅವ್ರು ಏನು ಟೈಮಿಂಗ್ಸ್ ಕೊಟ್ಟಿರ್ತಾರೋ, ಯಾವ ಡೇಟ್ ಕೊಟ್ಟಿರ್ತಾರೋ ಅದರಲ್ಲೇ ದರ್ಶನ ಆಗುತ್ತೆ. ನಾವಿಲ್ಲ ಡೈರೆಕ್ಟ್ ಬಸ್ಸಲ್ಲೇ ಹೋಗ್ತೀವಿ, ಡೈರೆಕ್ಟಾಗಿ ದರ್ಶನ ಮಾಡ್ತೀವಿ ಅಂದರೆ ಅದು ಟೈಮ್ ಹೇಳೋಕ್ಕಾಗಲ್ಲ. ಒಂದು ದಿನ ಆದರೂ ಆಯಿತು, ಎರಡು ದಿನ ಆದರೂ ಆಯಿತು. ಅದರಲ್ಲೂ ಗೌರ್ಮೆಂಟ್ ಹಾಲಿಡೇಸ್ಗಳಲ್ಲಂತೂ ಹೊರ್ಟೋದ್ರೆ ಎರಡೆರಡು ದಿನ, ಮೂರು ಮೂರು ದಿನ ಅಂತೂ ಕೂಡಾಕ್ಬಿಡ್ತಾರಂತೆ. ನಾವು ಮೆಟ್ಲು ಹತ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ನಮಗಿದು ಟೋಕನ್ ಎಲ್ಲ ತೊಗೊಳ್ಬೇಕು ಅಂತ ಗೊತ್ತಿರ್ಲಿಲ್ಲ ಗೊತ್ತಿರಲಿಲ್ಲ. ಅಲ್ಲಿ ಆಟೋದವ್ರನ್ನ ಕೇಳಿದ್ರಿ, ಈ ಥರ ನಾವು ಮೆಟ್ಲು ಹತ್ಕೊಂಡು ಹೋಗಬೇಕು ಅಂತ. ಅದಕ್ಕೆ ಅವ್ರು ಹೇಳಿದ್ರು ನೀವು ಟೋಕನ್ ತೊಗೊಂಡು ಹೋಗಬೇಕು ಅಂತ. ಮೆಟ್ಲು ಹತ್ಕೊಂಡು ಹೋದರೂ ಅಷ್ಟೇ, ಬಸ್ಸಲ್ಲಿ ಹೋದರೂ ಅಷ್ಟೇ, ಟೋಕನ್ ತೊಗೊಂಡೋದ್ರೇ ಒಳ್ಳೆಯದು. ಯಾಕಂದರೆ ಟೋಕನ್ ತೊಗೊಂಡೋಗೋದ್ರಿಂದ ನಮ್ಗೆ ಯಾವತ್ತು ದರ್ಶನ ಅನ್ನೋದು ಕೊಟ್ಟಿರ್ತಾರೆ. ಮತ್ತು ನಮಗೆ ಯಾವತ್ತು ದರ್ಶನ ಕೊಟ್ಟಿರ್ತಾರೋ ಅಥವಾ ಟೈಮಿಂಗ್ಸ್ ಕೊಟ್ಟಿರ್ತಾರೋ ಆ ಟೈಮ್ವರೆಗೂ ನಾವು ಎಲ್ಲಿ ಬೇಕಾದರೂ ಹೋಗ್ಬೋದು, ಮತ್ತು ಬೇರೆ ದೇವಸ್ಥಾನಗಳನ್ನೂ ಕೂಡ ಸುತ್ಕೊಂಡು ಬರ್ಬೋದು. ಇಲ್ಲ ನಾವು ಡೈರೆಕ್ಟಾಗಿ ಹೋಗ್ತೀವಿ ಅಂದರೆ ನಾವೆಲ್ಲೂ ಸುತ್ತೋಕ್ಕೂ ಆಗಲ್ಲ, ಏನೂ ಮಾಡೋಕ್ಕೂ ಆಗಲ್ಲ. ಅವರೇ ಒಂದು ರೂಮಲ್ಲಿ ಕೂಡಾಕ್ಬಿಡ್ತಾರೆ. ಅಲ್ಲಿ ಅವರು ದರ್ಶನಕ್ಕೆ ಬಿಡೋವರೆಗೂ ನಾವು ಅದೇ ರೂಮಲ್ಲೇ ಇರಬೇಕು. ಯಾರಾದರೂ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಟೋಕನ್ನ ತೊಗೊಂಡೇ ಹೋಗಿ. ಟೋಕನ್ನು ಬೆಳಗ್ಗೆ ಎರಡು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ ಕೊಡೋದಕ್ಕೆ. ಎಷ್ಟೊತ್ತವರೆಗೂ ಕೊಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಬೇಗನೆ ಹೋಗಬೇಕು. ಒಂದೊಂದು ಸತಿ ಒಂದೂವರೆಗೆ ಸ್ಟಾರ್ಟ್ ಮಾಡ್ತಾರಂತೆ. ಜನ ಹೆಂಗಿರ್ತಾರೋ ಅದ್ರ ನೋಡಿಕೊಂಡು ಸ್ಟಾರ್ಟ್ ಮಾಡ್ತಾರೆ. ಬಟ್ ತುಂಬಾ ನಡಿಬೇಕು. ಆದರೆ ನಾವು ಇಲ್ಲಿ ಟೋಕನ್ ತೊಗೊಂಡೋಗೋದ್ರಿಂದ ಹೆಲ್ಪ್ ಆಗುತ್ತೆ. ಮತ್ತು ಅಲ್ಲಿ ಕೂಡ ದೇವ್ರ ದರ್ಶನಕ್ಕೂ ಕೂಡ ನಡಿಬೇಕು. ನಮ್ಮ ಹತ್ರ ಟೋಕನ್ ಇಲ್ಲ ಅಂದರೆ ಇನ್ನೂ ತುಂಬಾ ಕಷ್ಟ ಆಗುತ್ತೆ. ಅದರಿಂದ ಟೋಕನ್ ತೊಗೊಂಬಿಟ್ರೇ ಬೆಸ್ಟು ಅಂತ ಅನಿಸುತ್ತೆ. ಮೆಟ್ಲು ಹತ್ಕೊಂಡು ಹೋಗೋರೆಲ್ಲ ಬ್ಯಾಗ್ಗಳನ್ನೆಲ್ಲ ಕೆಳಗಡೆನೇ ಕೊಟ್ಟೋಗ್ಬೋದು. ನಾವು ಮೇಲ್ಗಡೆ ಬರೋ ಅಷ್ಟೊತ್ತಿಗೆ ಬ್ಯಾಗ್ಗಳು ಕೂಡ ಅಲ್ಲಿಗೆ ಬಂದಿರುತ್ತೆ. ಇವಾಗ ನನ್ನ part one ವೀಡಿಯೋಸ್ನ ಮುಗಿಸಿದ್ದೀನಿ. ನೆಕ್ಸ್ಟು ಪಾರ್ಟ್ ಟೂ ವೀಡಿಯೋಗಳನ್ನ ಹಾಕ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you so much.